ಸಿಗ್ನಲ್ ಮ್ಯಾನ್ ಅನ್ನೋದು ಇದು ಚಾರ್ಲ್ಸ್ ಡಿಕನ್ಸ್ ಅವರ ಒಂದು ಕತೆ. ತುಂಬ ಸತಿ ನಾಟಕ ಪ್ರದರ್ಶನ ಕೂಡ ಆಗಿದೆ. ಇದನ್ನು ವಿಷುವಲ್ ಆಗಿ ತೆರೆ ಮೇಲೆ ಯಾರೂ ತರುವಂಥ ಒಂದು ಪ್ರಯತ್ನ ಮಾಡಿರಲಿಲ್ಲ. ಸೊ ನಮ್ಮ ಗಣೇಶ್, ನಿರ್ಮಾಪಕರಾದ ಗಣೇಶ್ ಅವರು ಇದೊಂದು ದೊಡ್ಡ ಸಾಹಸಕ್ಕೆ ಕೈ ಹಾಕಿದ್ದಾರೆ. ಆ್ಯಂಡ್ ಇದಕ್ಕೆ ನಿರ್ದೇಶನವನ್ನು ಮಾಡಿದವರು ಶಿವರುದ್ರಯ್ಯ ಅವರು. ಇದಕ್ಕೆ ಕತೆ, ಚಿತ್ರಕಥೆ ಮತ್ತು ಸಂಭಾಷಣೆ ಬರೆದವರು ಪ್ರಕಾಶ್ ಬೆಳವಾಡಿ. ಮುಖ್ಯ ಪಾತ್ರದಲ್ಲಿ ವೆಂಕಟೇಶ್ ಪ್ರಸಾದ್ ಅವರಿದ್ದಾರೆ. ನಾನು ಕೂಡ ಒಂದು ಮುಖ್ಯವಾದ ಪಾತ್ರವನ್ನು ಮಾಡಿದ್ದೀನಿ. ಇದು 1971 ಯಾಕೆ ಅಂತ ಹೇಳಿದ್ರೆ, ಆಗ ಇಂಡಿಯಾ ಮತ್ತು ಬಾಂಗ್ಲಾದೇಶ್ ವಾರ್ ಅಂತ ಏನಾಗುತ್ತೆ ಅಂದರೆ ಈಸ್ಟ್ ಪಾಕಿಸ್ತಾನ್ ಅಂತ ಏನು ಡಿವೈಡ್ ಮಾಡ್ತಾರೆ, ಆ ಟೈಮ್ನಲ್ಲಿ ನಡೆದಂಥ ಒಂದು ಘಟನೆ ಅನ್ನೋ ಥರದಲ್ಲಿ ಈ ಚಿತ್ರ ಸಾಗುತ್ತೆ. ಸೊ ಇದೊಂದು ಪೀರಿಯಡ್ cinema ಅಂತ ಅನ್ಬೋದು. ಭಾಳ ವಿಶೇಷವಾದ cinema, ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ತುಂಬ ಒಳ್ಳೆ ಕಥೆ ಇರುವಂಥ cinema. ಅಂದರೆ ನಾವು ಯೂಶಲಿ ಮಾತಾಡೋ ಹಾಗೆ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸು ಅಥವಾ ಬೇರೆ ಲ್ಯಾಂಗ್ವೇಜ್ಗಳಿಗೆ ಹೋಲಿಸೋ ಥರ ಏನು ಮಾತಾಡ್ತೀವಿ ಯಾವಾಗಲೂ, ಯಾವುದೋ ಒಂದು ಒಳ್ಳೆಯದು ಪ್ರಾಡಕ್ಟ್ ಬಂದಾಗ ಅದಕ್ಕೆ ಲೆವೆಲ್ ಆಗಿ ನಿಂತ್ಕೊಳ್ಳೋಂಥ ಒಂದು kannada cinema ಅಂತ ನಾನು ಧೈರ್ಯವಾಗಿ ಹೇಳಬಲ್ಲೆ. ಭಾಳ ಕಷ್ಟಪಟ್ಟು ಶ್ರಮಪಟ್ಟು ಊಟಿಯಲ್ಲಿ ಈ ಇಡೀ ಚಿತ್ರೀಕರಣ ಆಗಿದ್ದು. ಅಂದರೆ ಅದು ಸುರಿತಾರೋ ಮಳೆ ಇತ್ತು. ಆ್ಯಂಡ್ ಅದ್ರ ಮಧ್ಯ ರೆಗ್ಯುಲರ್ ಓಡಾಡೋ ಟ್ರೈನ್ ನಡುವೆ ನಾವು ಒಂದು ಟ್ರೈನ್ನ ಹೈಯರ್ ಮಾಡಿ ಆ ಟ್ರೈನ್ ನಡುವೆ, I mean ಆ ಗ್ಯಾಪಲ್ಲಿ ನಾವು ಶೂಟ್ ಮಾಡಬೇಕಾಗಿತ್ತು. ಭಾಳ ಅದ್ಭುತವಾದ ಚಿತ್ರೀಕರಣ ಆ್ಯಂಡ್ ಭಾಳ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಒಬ್ಬ ಕಲಾವಿದನಾಗಿ ನನಗೆ. ಆ್ಯಂಡ್ cinema ಭಾಳ ಅಚ್ಚುಕಟ್ಟಾಗಿ ಬಂದಿದೆ, ಅದ್ಭುತವಾಗಿ ಬಂದಿದೆ. ಏನೋ ಒಂದು ಘಟನೆ ನಡೆಯುತ್ತೆ, ಅದನ್ನು ಯಾವುದೋ ಒಂದು ಕಾಲಘಟ್ಟಕ್ಕೆ ತೊಗೊಂಡೋಗಿರುವಾಗ ಆ ಕಾಲಘಟ್ಟದಲ್ಲಿ ಇವತ್ತಿನ ಥರದ ಒಂದು ಸೋಷಿಯಲ್ ಮೀಡಿಯಾ ಆಗಲಿ, ಫೇಸ್ಬುಕ್ ಆಗಲಿ, ಮೆಸೆಂಜರು, ವಾಟ್ಸಪ್ಪು ಏನೂ ಇರಲಿಲ್ಲ. ನಾನು ನನ್ನ ಪಾತ್ರ ಆ ಕೆಲಸ ಮಾಡಿದೆ. ಸೊ ಹಾಗಾಗಿ ಅಲ್ಲಿ ತುಂಬ ರಿಮೋಟ್ ಆದಂಥ ಒಂದು ಏರಿಯಾದಲ್ಲಿ ಯಾರೋ ಒಬ್ಬ ಸಿಗ್ನಲ್ ಮ್ಯಾನು ತನ್ನ ಕರ್ತವ್ಯ ನಿರ್ವಹಿಸ್ತಾ ಇದ್ದಾಗ ಅವನಿಗೆ ಹೊರ ಜಗತ್ತಿನ ತುಂಬ ದೊಡ್ಡ ಪರಿಚಯ ಇರ್ತಾ ಇರಲಿಲ್ಲ ಆಗ. ಅಂದರೆ ರೇಡಿಯೋ ಸೌಲಭ್ಯ ಇರ್ತಾ ಇರಲಿಲ್ಲ, ಇದ್ರೂ ಸಿಗ್ನಲ್ ಸಿಗ್ತಾ ಇರಲಿಲ್ಲ, ಈ ಥರದ್ದೇನೋ ಪ್ರಾಬ್ಲಮ್ಗಳಿರೋದು. ಇದರ ನಡುವೆ ಹೊರ ಜಗತ್ತಿನಲ್ಲಿ ಏನು ನಡೀತಾ ಇದೆ, ದೇಶ ಹೇಗೆ ಸಾಗ್ತಾ ಇದೆ, ವಾರ್ ನಡೀತಾ ಇದೆಯಾ, ನಡೀತಾ ಇದ್ರೆ ಯಾರು ಗೆಲ್ತಿದ್ದಾರೆ, ಯಾರು ಸೋಲ್ತಿದ್ದಾರೆ, ಏನಾಗ್ತಿದೆ, ಎಲ್ಲವನ್ನೂ ಆ ವ್ಯಕ್ತಿಗೆ ತಿಳಿಸ್ಕೊಡುವಂಥ ಒಂದು ಪಾತ್ರ. ಭಾಳ ಕ್ಯೂಟ್ ಆದಂಥ ಪಾತ್ರ. ಅಂದರೆ ತುಂಬ ಜೀವಂತಿಕೆ ಕಾಣುತ್ತೆ ಇಡೀ ಸಿನಿಮಾದಲ್ಲಿ ನಿಮಗೆ. ಒಬ್ಬ ವೈಲ್ಡ್ ಲೈಫ್ ಫೋಟೋಗ್ರಾಫರ್ ಅಲ್ಲಿಗೆ ಬರ್ತಾನೆ, ಅವನ ಜೀವಂತಿಕೆ ಬೇರೆ ಥರ ಅನಾವರಣಗೊಳ್ಳುತ್ತೆ. ಅಂದರೆ ಹಕ್ಕಿ, ಪ್ರಾಣಿ, ಪಕ್ಷಿ ಇದರಲ್ಲಿ ಅವನು ತನ್ನ ಜೀವಂತಿಕೆ ನೋಡ್ತಾ ಇರ್ತಾನೆ. ಇನ್ನೊಬ್ಬ ತನ್ನ ಕರ್ತವ್ಯದಲ್ಲಿ ನೋಡ್ತಾ ಇರ್ತಾನೆ. ಅಂದರೆ ಆ ಹಾದಿನಲ್ಲಿ ತುಂಬ ಜನ ಕೆಲಸ ಮಾಡೋಕ್ಕೆ ಇಷ್ಟಪಡಲ್ಲ. ತುಂಬ ರಿಮೋಟ್ ಆಗಿ ಒಬ್ಬನೇ ಏಕಾಂಗಿಯಾಗಿ ಬದುಕುವಂಥ ಜೀವನ ಯಾರು ಇಷ್ಟಪಡ್ತಾರೆ? ಬಟ್ ಅಲ್ಲೊಬ್ಬ ವ್ಯಕ್ತಿ ಇರ್ತಾನೆ, ಅವನಿಗೆ ಬರೀ ಅಷ್ಟೇ ಕೆಲಸ. ಅವನಿಗೆ ಆ ಸಿಗ್ನಲ್ ಮ್ಯಾನ್ ಕೆಲಸನೇ ಅಷ್ಟು. ವಾರ್ ನಡೀತಿರೋ ಟೈಮ್ನಲ್ಲಿ ಯಾವಾಗ ಗಾಡಿ ನಿಲ್ಲಿಸಬೇಕು, ಅಥವಾ ಮುಂದೆ ಎಲ್ಲೋ ಬೋಲ್ಡರ್ ಬಿದ್ದೋಯ್ತು, ಅಥವಾ ಏನೋ ಕಲ್ಲು ಬಿದ್ದೋಯ್ತು, ಇದೆಲ್ಲ ತಿಳ್ಕೊಂಡು ಅವನು ಸಿಗ್ನಲ್ ಕೊಟ್ಟು ಗಾಡಿನ ಮುಂದೆ ಕಳಿಸುವಂಥ ಕೆಲಸ. ಸೊ ಎಲ್ಲರೂ ಅವರವ್ರ ಕೆಲಸದಲ್ಲಿ ಒಂದು ಜೀವಂತಿಕೆ ಅಥವಾ ಒಂದು ಉತ್ಸಾಹ ನೋಡ್ಕೋತಾ ಇರ್ತಾರೆ. ಸೊ ಆ ಥರದ ಒಂದು ಬ್ಯಾಕ್ಡ್ರಾಪಲ್ಲಿ ಇಡೀ cinema ಸಾಗುತ್ತೆ. ಭಾಳ ಇಂಟ್ರೆಸ್ಟಿಂಗ್ ಆಗಿದೆ cinema. ನೋಡಿದಾಗ ಅದು ನಿಮಗೆ ಏನೋ ಪ್ರತಿ ಕ್ಷಣಕ್ಕೂ ಒಂದೊಂದು ಬೇರೆ ಥರದ ಟರ್ನ್. ಒಂದು 5 ದಿವಸದಲ್ಲಿ ನಡೆಯೋ ಕತೆ ಇದು. ಭಾಳ ಕ್ಯೂಟಾಗಿ ತುಂಬ ವಿಚಿತ್ರವಾದ ಅಥವಾ ಸಹಜವಾಗಿ ವಿಚಿತ್ರ ಅಂತ ಅನ್ಸೋ ಒಂದಷ್ಟು ಘಟನೆಗಳ ನಡುವೆ ಸಾಗ್ತಾ ಹೋಗುತ್ತೆ. ಭಾಳ ಇಂಟ್ರೆಸ್ಟಿಂಗ್ ಆದ cinema. ಅಲ್ಲ, ಇತಿಹಾಸನ ನೆನಪಿಸುತ್ತೆ. ಅಲ್ಲ, ದೃಶ್ಯ ಮಾಧ್ಯಮದಲ್ಲಿ ಇಂಥದ್ದೇ ಕತೆ ಬಾಕ್ಸ್ ಆಫೀಸಿಂದ ಬಿದ್ದು ಕಲೆಕ್ಷನಿಂದ ಬಿದ್ದವ್ರಿಗೆ ನೀವು ಹೇಳಿದಾಗೆ ಹೌದು, ಇವತ್ತಿನ ಜನ ಏನು ನೋಡ್ತಾ ಇದ್ದಾರೆ ಅದನ್ನೇ ಅದೇ ಥರದ ಅಂಶಗಳನ್ನ ಇಟ್ಟು ಅದೇ ಥರದ ಕಥಾವಸ್ತುಗಳನ್ನು ಮಾಡಿ ಮತ್ತೆ ಥಿಯೇಟ್ರಿಗೆ ಕರ್ತರೋ ಪ್ರಯತ್ನ ಮಾಡ್ತಾರೆ. ಬಟ್ ಇವತ್ತು ಹಾಗಿಲ್ಲ ದೃಶ್ಯ ಮಾಧ್ಯಮ. ಅಂದರೆ ಎಸ್ಪೆಷಲಿ ಕೋವಿಡ್ ಪೀರಿಯಡಿಂದ ಈಚೆಗೆ ಬಂದ ಮೇಲೆ ತುಂಬ ಜನ ಎಕ್ಸ್ಪೋಸ್ ಆಗಿದ್ದಾರೆ. ಬೇರೆ ಬೇರೆ ಲ್ಯಾಂಗ್ವೇಜ್ cinema ನೋಡಿದ್ದಾರೆ, OTTನಲ್ಲಿ ಸಿನಿಮಾಗಳು ನೋಡ್ತಾರೆ, ವೆಬ್ ಸೀರೀಸ್ಗಳು ನೋಡ್ತಾರೆ. ಅವ್ರಿಗೂ ಈಗ ಬೇರೆ ಥರದ ಒಂದಷ್ಟು ಅಭಿರುಚಿಗಳು ಬದಲಾಗಿದೆ. ಅಂದರೆ ಇಲ್ಲ, ನಮ್ಮಲ್ಲಿ ಯಾಕೆ ಈ ಥರದ್ದಾಗಲ್ಲ, ಇದ್ಯಾಕೆ ನಮ್ಮಲ್ಲಿ ಬರೀ ಅದೇ ಥರದ್ದು ಮಾಡ್ತಾರೆ ಅಂತನೂ ಒಂದಷ್ಟು ಜನಗಳ ಧೋರಣೆ ಇದೆ. ಸೊ ಹಾಗಾಗಿ ಆ ಥರದ್ದು ಬಯಸ್ತಾರೆ ಅಂದರೆ ಈ ಥರದ್ದು ಬಯಸೋರು ಇದ್ದಾರಲ್ವ, ಅದನ್ನು ಮಾಡೋಕ್ಕಿದ್ದಾರೆ, ಇದನ್ನು ಮಾಡೋಕೆ ಯಾರೂ ಇಲ್ವಲ್ಲ. ಸೊ ಹಾಗಾಗಿ ಇವ್ರು ಮಾಡಿದ್ದಾರೆ. ನನಗೆ ಪ್ರತಿಯೊಂದು ಕ್ಯಾರೆಕ್ಟರ್ ಡಿಫ್ರೆಂಟ್, because ಅದು ಯಾವುದು ನಾನಲ್ವಲ್ಲ. ಹಾಗಾಗಿ ನನ್ನದಲ್ಲದ ಪಾತ್ರವನ್ನು ನಾನು ಏನು ಮಾಡಿದ್ರು ನಂಗೆ ಭಾಳ ಡಿಫ್ರೆಂಟ್ ಅಂತಲೇ ಅನಿಸುತ್ತೆ. ಭಾಳ ಖುಷಿ ನಮಗೆ. ಅಂದರೆ ನಾನು ಥಿಯೇಟ್ರ್ ಡೇಸಿಂದ ಅವರು, ನಾನು ನಟರಂಗದಲ್ಲಿದ್ದಾಗ ಅವ್ರು ನಟರಂಗಾಗಿ ಒಂದು ಗುಣಮುಖ ಅಂತ ಒಂದು ನಾಟಕನ ನಿರ್ದೇಶನ ಮಾಡಿದರು. ಅಂಕಲ್ ಲೋಕನಾಥ್ ಇವಾಗ ಇಲ್ಲ, ಅವರು ಮುಖ್ಯ ಪಾತ್ರದಲ್ಲಿ ಆ್ಯಕ್ಟ್ ಮಾಡಿದ್ರು. ನಾವೆಲ್ಲ ಬ್ಯಾಕ್ ಸ್ಟೇಜ್ ಕೆಲಸ ಮಾಡಿದ್ವಿ. ಸೊ ಅವರು ಏನೇ ಒಂದು ಮಾಡಿದ್ರು ಒಂದು ಹೊಸ ಅಪ್ರೋಚ್ ಇರುತ್ತೆ, ಅಥವಾ ಅದಕ್ಕೊಂದು ತನ್ನತನ ಇರುತ್ತೆ, ನೇಟಿವಿಟಿ ಇರುತ್ತೆ, ಈ ಮಣ್ಣಿನ ಒಂದು ಸೊಗಡಿರುತ್ತೆ ಅವರು ಏನಾದರೂ ಹೇಳುವಾಗ. ಸೊ ಅಂಥ ವ್ಯಕ್ತಿಗಳ ಜೊತೆ ಕೆಲಸ ಮಾಡೋದು ಯಾವಾಗಲೂ ಖುಷಿನೇ. ಅದಾದಮೇಲೆ ಸುಮಾರು ಸಿನಿಮಾಗಳ ಅವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೆ ನನಗೆ ಅವಕಾಶ ಸಿಕ್ತು. ಆ್ಯಂಡ್ ಅವ್ರ ಜೊತೆ ಅವಾಗ ಕೂತಾಗ ಬರೀ ಇಂಥದ್ದೇ ಚರ್ಚೆಗಳು ನಡೀತಿರುತ್ತೆ. ಹಾಗಾಗಿ ಕಲಿಯೋದು ತುಂಬ ಇರುತ್ತೆ ಅವ್ರ ಹತ್ರ. ಹಾಗಾಗಿ ಕಣ್ಣು ಮುಚ್ಕೊಂಡು ಅವ್ರು ಇದ್ದಾರೆ ಅಂತ ಹೇಳಿದ್ರೆ ಒಪ್ಕೊಂಡು ಮಾಡ್ತಾ ಇರೋದು. If not on ಏನೋ in front of the camera, otherwise also we learn, I learn especially. ಅವ್ರಿಗೆ ಏನೋ ವಿಷಯಗಳು ತುಂಬ ತಿಳ್ಕೊಂಡಿದ್ದಾರೆ, ತುಂಬ ಮಾತಾಡ್ತೀವಿ, ತುಂಬ ಕೊಡೋದು ಕೊಳ್ಳೋದು ಇರುತ್ತೆ. ಆಗ ಭಾಳ ಖುಷಿ ಅನಿಸುತ್ತೆ ನನಗೆ. ಎಲ್ಲರೂ ಯಾರೂ ಕೆಟ್ಟ ಚಿತ್ರ ಮಾಡಬೇಕು ಅಂತ ಮಾಡಲ್ಲ. ಜನ ಯಾಕೆ ಬರ್ತಿಲ್ಲ, ಸೀರಿಯಸ್ ಆಗಿ ಇದೊಂದು ದೊಡ್ಡ ಸಮಸ್ಯೆನೇ. ಯಾಕೆ ಬರ್ತಿಲ್ಲ ಅಂತ ಗೊತ್ತಿಲ್ಲ. ಎಲ್ಲದಕ್ಕೂ ದೊಡ್ಡ ದೊಡ್ಡ ಹೀರೋಗಳ ಆ್ಯಕ್ಟ್ ಮಾಡಬೇಕಾ, ಅಥವಾ ಕಂಟೆಂಟ್ ಅನ್ನೋದು ಅಂದರೆ ಜನ ಏನನ್ನ ಕಂಟೆಂಟ್ ಅಂತ ಅಂದ್ಕೊಂಡಿದ್ದಾರೆ ಅಥವಾ ಬಯಸ್ತಿದ್ದಾರೆ ಆ ಥರದ ಸಿನಿಮಾಗಳಲ್ಲಿ ನಾವು so called main stream heroes act ಮಾಡ್ತಿಲ್ವಾ, ಏನು ಬಯಸ್ತಾ ಇದ್ದಾರೆ ಅಂತ ಪಲ್ಸ್ ಯಾರಿಗೂ ಇನ್ನೂ ಗೊತ್ತಾಗಿಲ್ಲ. ಆಮೇಲೆ ನನಗನ್ಸುತ್ತೆ ಇದೊಂದು ಫೇಸ್ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಇದು ಪ್ರತಿ 10 ವರ್ಷಕ್ಕೂ 15 ವರ್ಷಕ್ಕೂ ಈ ಥರದೊಂದು ಆಗಿದೆ ಅಥವಾ ಆಗ್ತಾನೇ ಇರುತ್ತೆ. ಅದಾದಮೇಲೆ ಮತ್ತೊಂದು 10 ವರ್ಷ ಭಾಳ ಬ್ಯುಸಿ ಆಗುತ್ತೆ. ಎಂಥ ಚಿತ್ರಗಳನ್ನ ಮಾಡಿದ್ರು ಜನ ನೋಡ್ತಾರೆ. ಆ್ಯಂಡ್ ಇವತ್ತು ತುಂಬ ಎಲ್ಲವೂ ದೊಡ್ಡದಾಗಿರೋದ್ರಿಂದ ಪಬ್ಲಿಸಿಟಿ ಕೊರತೆ ಇರ್ಬೋದು, ಜನಕ್ಕೆ ರೀಚ್ ಆಗದೆ ಇರ್ಬೋದು. ಒಂದು cinema ಸೋಲೋದಕ್ಕೆ ಸಾವಿರ ಕಾರಣ ಇರುತ್ತೆ, ಗೆಲ್ಲೋದಕ್ಕೆ ಹೇಗೆ ಕಾರಣಗಳಿರುತ್ತೆ ಹಾಗೆ ಸೋಲೋದಕ್ಕೂ ಕಾರಣಗಳಿರುತ್ತೆ. ಸೊ ಹಾಗಾಗಿ ಇದು ಯಾರೋ ನುರಿತವರು ತಿಳಿದವರು ಅದನ್ನು ಲೆಕ್ಕ ಹಾಕ್ಬೇಕು ಯಾಕೆ ಜನ ಬರ್ತಾ ಇಲ್ಲ ಅಂತ. ಬಟ್ ಎಲ್ಲರೂ ಎಸ್ಪೆಷಲಿ ಅಂದರೆ ಕೆಲಸ ಏನೂ ನಿಂತಿಲ್ಲ, ಇಂಡಸ್ಟ್ರಿ ಏನು ನಿಂತಿಲ್ಲ, ಎಲ್ಲರೂ ತುಂಬ ಜನ cinema ಮಾಡ್ತಿದ್ದಾರೆ, ಎಲ್ಲರೂ ಅವರವರ ಅಭಿಪ್ರಾಯಗಳನ್ನು ತೆರೆ ಮೇಲೆ ತರಬೇಕು ಅಂತ ಕಾಯ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಸೊ ಜನ ಯಾಕೆ ಬರ್ತಾ ಇಲ್ಲ ಗೊತ್ತಿಲ್ಲ. ಅಂದರೆ ಅವಿನ್ಯೂಸ್ ಜಾಸ್ತಿ ಆಗಿದೆ, OTT platforms ಅಂದಿದೆ ಇವತ್ತು. ಎಲ್ಲರೂ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ಸ್ಗಳಿಗೋಸ್ಕರನೇ ಟಾರ್ಗೆಟ್ ಆಡಿಯನ್ಸ್ ಇಟ್ಕೊಂಡು ಸಿನಿಮಾಗಳನ್ನ ಮಾಡ್ತಿದ್ದಾರೆ. ಹಾಗಾಗಿ ಇರ್ಬೋದು ಸಮಸ್ಯೆ. ಅಂದರೆ ಈಗ ನಾವು ಯಾವ ಲ್ಯಾಂಗ್ವೇಜ್ನ ಇಟ್ಕೊಂಡು ಮಾತಾಡ್ತೀವಿ. ಈಗ ತುಂಬ ಹಿಂದಿ ಸಿನಿಮಾಗಳು, ದೊಡ್ಡ ದೊಡ್ಡ ಸ್ಟಾರ್ ನಟರ ಸಿನಿಮಾಗಳು ಓಡಲಿಲ್ಲ, ಆಯಿತಾ? ತಮಿಳಲ್ಲೂ ಅಷ್ಟೇ ಎಲ್ಲ ಸಿನಿಮಾಗಳು ಓಡ್ತಿದೆ ಇಲ್ಲ. ಅಂದರೆ ನಮ್ಗೆ ಯಾವುದೋ ಏನೋ ನೆಟ್ಫ್ಲಿಕ್ಸಲ್ಲೋ ಅಮೆಝಾನಲ್ಲೋ ಸಿಗ್ತಿದೆ ಅಂತ ಕಾರಣಕ್ಕೆ ಅದು ಹಿಟ್ ಅಂತ ನಾವು ಅಂದ್ಕೊಳ್ಳೋದಾದರೆ ಗೊತ್ತಿಲ್ಲ. ನಾವು ಹೌದು, ನಮ್ಗೆ ಯಾರೂ ಸೇರಿಸ್ತಿಲ್ಲ ಅಲ್ಲಿ, ಹಾಗಾಗಿ ನಮ್ಮ cinema ಚೆನ್ನಾಗಿದೆ ಅಲ್ಲ ಗೊತ್ತಿಲ್ಲ. ಬಟ್ ಎಲ್ಲ ಲ್ಯಾಂಗ್ವೇಜಲ್ಲೂ ಎಲ್ಲ ಸಿನಿಮಾಗಳು 100 ದಿವಸ ಓಡ್ತಿದೆ ಅನ್ನೋ ಥರದ್ದು ಎಲ್ಲೂ ಸಿಚುವೇಶನ್ ಇಲ್ಲ. ಹೌದು, ನಮ್ಮಲ್ಲಿ ಬರ್ತಿಲ್ಲ, ಜನ ಬರ್ತಿಲ್ಲ. ಅದಕ್ಕೆ ಕಾರಣ ನಾವು ಹುಡ್ಕೋಬೇಕು ಏನು ಅಂತ ಗೊತ್ತಿಲ್ಲ. ಇಲ್ಲ, ಆಡಿಯನ್ಸ್ ನಾವು ಬ್ಲೇಮ್ ಮಾಡಲ್ಲ, ಯಾಕೆಂದರೆ ಆಡಿಯನ್ಸ್ ಮಾನದಂಡ ಏನು ಒಳ್ಳೇದು ಅಂತ ಇನ್ನೂ ಗೊತ್ತಾಗಿಲ್ಲ ನಮಗೆ, ಅಲ್ವಾ? ಸೊ ಈ ಥರದ ಪ್ರಯತ್ನಗಳು ಆಗ್ತಾ ಇದ್ದರೆ ಪ್ರಾಯಶಃ ಯಾವುದೋ ಒಂದು ಇಲ್ಲ ನಮ್ಗೆ ಈ ಥರದ್ದು ಬೇಕು ಅಂತ ಅನ್ನಿಸಿದಾಗ ಜನ ಅದರ ಹಿಂದೆ ಬೀಳ್ತಾರೆ, ಆ ಥರದೊಂದಷ್ಟು ಸಿನಿಮಾಗಳಾಗುತ್ತೆ. ಸೊ ಹಾಗಂತ ಪ್ರಯತ್ನ ಪಡೋದನ್ನ ನಾವು ನಿಲ್ಸೋಕ್ಕಾಗಲ್ಲ. ಸಂದೇಶ ಈ ಥರದೊಂದು ಸಿನಿಮಾಗಳನ್ನೂ ದಯವಿಟ್ಟು ಮಾಡಿ ಅಂತ ಒಂದು ಸಂದೇಶ ಕೊಡ್ತಾ ಇದ್ದೀನಿ ಫಾರ್ the film industry. ಅಂದರೆ ಈ ಥರದೊಂದು ದೊಡ್ಡ ವಾಯ್ಡ್ ಇದೆ, ಒಂದು ದೊಡ್ಡ ಶೂನ್ಯ ಇದೆ, ಯಾರೂ ಈ ಥರದ ಪ್ರಯತ್ನಗಳನ್ನ ಮಾಡ್ತಿಲ್ಲ, ಈ ಥರದ್ದು ಮಾಡಿ ಅಂತ ಒಂದು ನೀವಾಗಲೇ ಹೇಳಿದಾಗೆ ಒಂದು ನಮ್ಮ ಈ ನೆಲದ ಒಂದು ಏನು ಇತಿಹಾಸ ಏನಿದೆ ಅದನ್ನು ಹೇಳುವಂಥ ಒಂದು cinema. ಈ ಥರದೊಂದು ಕಲ್ಟ್ ಮೂವೀಸ್ ಅಂದರೆ ತುಂಬ ಜನ ಈ ಥರದೊಂದು cinema ಕೈ ಹಾಕಲ್ಲ. ಕಂಟೆಂಟ್ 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 ಅಂತ ಏನಾಗ್ತದೆ ಆ ಥರದೊಂದು ಪ್ರಯತ್ನ ಮಾಡಿದ್ದೀನಿ. ಬಂದು ನೋಡಿ, ಇದೊಂದು ಸುಮಾರು ಜನ ಅದನ್ನು ನಾಟಕದ ಅವತರಣಿಕೆ ನೋಡಿರ್ಬೋದು, ವಿಜುವಲ್ ಮೀಡಿಯಮಲ್ಲಿ ಇದನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಚೆನ್ನಾಗಿದೆ cinema. ಆ್ಯಂಡ್ ನಾನೀಗ ಕತೆ ಹೇಳಿದ್ರೆ ಎಲ್ಲ ರಿವೀಲ್ ಆಗಿಬಿಡುತ್ತೆ. ಸೊ ಭಾಳ ಇಂಟ್ರೆಸ್ಟಿಂಗ್ ಆದ ಒಂದು ಕತೆ. ಸೊ ದಯವಿಟ್ಟು ಬಂದು ನೋಡಿ ಅಂತ ಹೇಳ್ತೇನೆ ಅಷ್ಟೇ.